ಈಗ ಬಂದ್ರ ನಾನು ಜಾಸ್ತಿ ಕತೆ ಹೊಡೆದ್ರೆ ವೀಡಿಯೋ ಸ್ಕಿಪ್ ಮಾಡ್ತೀರಾ ಅಂತ ಗೊತ್ತು, ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಅದಕ್ಕಿಂತ ಮುಂಚೆ ಅಲ್ಲೇ ಪಕ್ಕದಲ್ಲಿ ಕಾಣ್ತಿರೋ ಗಂಟೆ ಹೊಡೆದ್ಬಿಡಿ. ದೇವ್ರಿಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಕಾಣಿಸುತ್ತೆ. ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳಲಾ? ಕೋಳಿ ಮೊದಲ ಮೊಟ್ಟೆ ಮೊದಲ? ಕೋಳಿ ಇಲ್ದಲೆ ಮೊಟ್ಟೆ ಬರಲ್ಲ, ಮೊಟ್ಟೆ ಇಲ್ದಲೆ ಕೋಳಿ ಬರಲ್ಲ. ಈ ಥರ ತಿಕ್ ತಿಕ್ಲು ಪ್ರಶ್ನೆ ಕೇಳೋರಿಗೆ ಮಕ್ಕದ ಮೇಲೆ ಹೊಡಿಬೇಕು ಅನ್ಸಲ್ವಾ? ಅಂಥವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿ. ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಚಾರ್ಲ್ಸ್ ಡಾರ್ವಿನ್ನ ವಿಕಾಸವಾದ ಎವಲ್ಯೂಷನ್ ಥಿಯರಿನ ಅರ್ಥ ಮಾಡ್ಕೋಬೇಕು. ಭೂಮಿ ಮೇಲೆ ಮೊದಲ ಜೀವಕಣ ಸೃಷ್ಟಿಯಾಗಿದ್ದು ಸಮುದ್ರದಲ್ಲಿ. ಅದನ್ನು ಇನ್ವರ್ಟಿಬ್ರೆ ಅಂತ ಕರೆದರು, ಅಂದರೆ ಬೆನ್ನು ಮೂಳೆ ಇಲ್ಲದೆ ಹೋಗಿರುವಂತಹ ಪ್ರಾಣಿಗಳು. ನಂತರ ಅದೇ ಪ್ರಾಣಿಗಳು ಮಿಲಿಯನ್ಸ್ ಆಫ್ ಇಯರ್ಸ್ ಎವಲ್ಯೂಷನ್ ಆಗಿ ವರ್ಟಿಬ್ರೆ ಅನಿಮಲ್ಸ್ ಆದವು, ಅಂದರೆ ಬೆನ್ನು ಮೂಳೆ ಇರುವಂತಹ ಪ್ರಾಣಿಗಳು. ಫಾರ್ ಎಕ್ಸಾಂಪಲ್ ಫಿಶ್. ಆ ಅನಿಮಲ್ಸ್ ಕೂಡ ಮಿಲಿಯನ್ಸ್ ಆಫ್ ಇಯರ್ಸ್ ಎವಲ್ಯೂಷನ್ ಆಗಿ ಆಂಫಿಬಿಯನ್ಸ್ ಆದವು, ಅಂದರೆ ಅರ್ಧ ನೀರಲ್ಲಿ ಅರ್ಧ ಭೂಮಿ ಮೇಲೆ ವಾಸ ಮಾಡುವಂತಹ ಪ್ರಾಣಿಗಳು. ಅದರಲ್ಲಿ ಮೊದಲನೇ ತಳಿ ಟಿಕ್ಟಾಲಿಕ್ ರೊಸೇಸಿಯೆ ಅಂತ ಸೈಂಟಿಸ್ಟ್ಗಳು ಹೇಳ್ತಾರೆ. ನಂತರ ಇದೇ ಪ್ರಾಣಿಗಳು ಮಿಲಿಯನ್ಸ್ ಆಫ್ ಇಯರ್ಸ್ ಎವಲ್ಯೂಷನ್ ಆಗಿ ರೆಪ್ಟೈಲ್ಸ್ ಆಗ್ತವೆ, ಅಂದರೆ ಬಾಲ ಉಳ್ಳುವಂಥ ಪ್ರಾಣಿಗಳು. ಫಾರ್ ಎಕ್ಸಾಂಪಲ್ ಡೈನೋಸರ್ಸ್ ಅಂತ ಹೇಳ್ಬೋದು. ನಂತರ ಅದೇ ಪ್ರಾಣಿಗಳು ಸಾವಿರಾರು ವರ್ಷ ಮಿಲಿಯನ್ಸ್ ಆಫ್ ಇಯರ್ಸ್ ಎವಲ್ಯೂಷನ್ ಆಗಿ ಬರ್ಡ್ಸ್ ಆಗ್ತವೆ, ಮ್ಯಾಮಲ್ಸ್ ಆಗ್ತವೆ. ಸೊ ಇದನ್ನು ನಾವು ಡಾರ್ವಿನ್ಸ್ ಥಿಯರಿ ಆಫ್ ಎವಲ್ಯೂಷನ್ ಅಂತ ಕರಿತೀವಿ. ಅಂದರೆ ಒಂದು ಪ್ರಾಣಿಯ ತಳಿ ಅದರ ಹೆಬಿಟೇಷನ್ನಿಂದ ಮತ್ತೊಂದು ಪ್ರಾಣಿಯಾಗಿ ಎವಲ್ಯೂಷನ್ ಆಗೋದು ಪ್ರಕೃತಿಯ ನಿಯಮ. ಈಗ ವಿಷಯಕ್ಕೆ ಬರೋದಾದರೆ, ಕೋಳಿನೇ ಮೊದಲು ಮೊಟ್ಟೆ ಇಕ್ಕಿದ್ದು ಅಂತ ಯಾರು ಹೇಳಿದ್ದು? ನಾನು ಆಗಲೇ ಹೇಳ್ದಾಗೆ ಫಿಶ್, ಆಂಫಿಬಿಯನ್ಸ್, ರೆಪ್ಟೈಲ್ಸ್ ಕೂಡ ಮೊಟ್ಟೆನೇ ಇಡೋದು. ಫಾರ್ ಎಕ್ಸಾಂಪಲ್ಸ್ ಡೈನೋಸರ್ಸ್ ಕೂಡ ಮೊಟ್ಟೆನೇ ಇಡ್ತಿದ್ದಿದ್ದು. ನಾನಾಗಲೇ ಹೇಳಿದಂಥ ಟಿಟಾಲಿಕ್ ರೊಸೆಸಿಯೆ ಕೂಡ ಮೊಟ್ಟೆನೇ ಇಡ್ತಿದ್ದಿದ್ದು. ಆದರೆ ಅದರ ಮೊಟ್ಟೆಗೆ ಶೆಲ್ ಇರ್ತಿರ್ಲಿಲ್ಲ. ಆದರೆ ಕೋಳಿ ಮೊಟ್ಟೆಗಳಿಗೆ ಶೆಲ್ ಇರುತ್ತೆ. ನಾವು ಈಗಲಿಂದ ಒಂದು 150 ಮಿಲಿಯನ್ಸ್ ಇಯರ್ಸ್ ಹಿಂದೆ ಹೋದರೆ, ಅಂದರೆ ಡೈನೋಸರ್ಸ್ ಇದ್ದಂತಹ ಕಾಲದಲ್ಲಿ ಎವಲ್ಯೂಷನ್ಸ್ ಶುರುವಾಗಿ ಚಿಕ್ಕ ಚಿಕ್ಕ ಡೈನೋಸರ್ಸ್ಗಳು ಬರ್ಡ್ಸ್ ಆಗಿ ಎವಲ್ಯೂಷನ್ ಆಯಿತು. ಅದೇ ದೊಡ್ಡ ದೊಡ್ಡ ಡೈನೋಸರ್ಗಳು ಟೀರೆಕ್ಸ್ ಡೈನೋಸರ್ಗಳಾಗಿ ಎವಲ್ಯೂಷನ್ ಆಯಿತು. ಇದು ತುಂಬ ಭಯಾನಕವಾದಂಥ ಡೈನೋಸರ್ಗಳು. ನಮ್ಮ ಈಗಿನ ಚಿಕನ್ ಮತ್ತು ಆಸ್ಟ್ರಿಚ್ನ ಪೂರ್ವಜರನ್ನ ಹುಡ್ಕೊಂಡೋದ್ರೆ ಮತ್ತು ಟೀರೆಕ್ಸ್ ಡೈನೋಸರ್ನ ಪೂರ್ವಜರನ್ನ ಹುಡ್ಕೊಂಡೋದ್ರೆ ಎರಡರ ಪೂರ್ವಜರು ಕೂಡ ಒಂದೇ ಆಗಿತ್ತು. ಅದು ಟ್ರಯಾಸಿಕ್ ಎಂಬ ಒಂದು ಸ್ಪೀಶೀಸ್. ಸೊ ಈ ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಪ್ರಶ್ನೆಗೆ ಉತ್ತರ ಮೊಟ್ಟೆನೇ ಮೊದಲು, ಆದರೆ ಕೋಳಿ ಮೊಟ್ಟೆ ಅಲ್ಲ.
375 ಮಿಲಿಯನ್ ಇಯರ್ಸ್ ಹಿಂದೆ ಇಡ್ತಿದ್ದಂತಹ ಮೊಟ್ಟೆಗಳಿಗೆ ಶೆಲ್ ಇರ್ತಿರ್ಲಿಲ್ಲ. ಅದೇ ಮೊಟ್ಟೆಗಳು ಎವಲ್ಯೂಷನ್ ಆಗಿ 300 ಮಿಲಿಯನ್ ಇಯರ್ಸ್ ಹಿಂದೆ ಬರ್ತಿದ್ದಂತಹ ಮೊಟ್ಟೆಗಳಿಗೆ ಶೆಲ್ಲು ಕ್ರಿಯೇಟ್ ಆಗೋದು ಸ್ಟಾರ್ಟ್ ಆಯಿತು. ಸೊ ಪ್ರತಿ ಪ್ರಾಣಿಗಳು ಅದೇ ಮೊಟ್ಟೆಗಳಿಂದ ಬೇರೆ ಸಬ್ ಸ್ಪೀಷೀಸ್ ಪ್ರಾಣಿಗಳು ಎವಲ್ಯೂಷನ್ ಆಗೋದು ಸ್ಟಾರ್ಟ್ ಆಯಿತು. ಮಿಲಿಯನ್ಸ್ ಆಫ್ ಇಯರ್ಸ್ ಎವಲ್ಯೂಷನ್ನ ನಂತರ, ಅಂದರೆ ನಾವು ಈಗ ತಿನ್ನುವಂತಹ ಕೋಳಿಯ ಹತ್ತಿರದ ಪೂರ್ವಜ wild red jungle fowl evolute ಆಯಿತು. ಈ ಕೋಳಿನ ಸುಮಾರು 8,000 ರಿಂದ 10,000 ವರ್ಷದ ಹಿಂದೆಯಿಂದಲೂ ಕೂಡ ಆದಿವಾಸಿಗಳು ಡೊಮೆಸ್ಟಿಕೇಷನ್ ಮಾಡ್ತಾ ಬಂದಿದ್ದಾರೆ. ವೈಲ್ಡ್ ರೆಡ್ ಜಂಗಲ್ ಫೌಲ್ ಅಂದರೆ ಅಚ್ಚ ಕನ್ನಡದಲ್ಲಿ ನಾಟಿ ಕೋಳಿ ಅಂತ ಕರಿಬೋದು. ಆ ನಾಟಿ ಕೋಳಿ ಹುಂಜಗಳೇ ಕಾಲಾಂತರವಾಗಿ ಎವಲ್ಯೂಟ್ ಆಗ್ತಾ ಎಕ್ಸ್ಪೆಷಲಿ ಈಗಿನ ಕಾಲದಲ್ಲಿ ಆರ್ಟಿಫಿಷಿಯಲ್ ಬ್ರೀಡಿಂಗ್ ಮೂಲಕ ನಾವು ತಿನ್ನುವಂತಹ ಬೈಲರ್ ಕೋಳಿ, ಮೊಟ್ಟೆ ಕೋಳಿ ಆಗಿದೆ. ಸೊ ಇಷ್ಟೆಲ್ಲ ಎಕ್ಸ್ಪ್ಲನೇಷನ್ಸ್ ಇದ್ದೂ ಕೂಡ ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡೋದಾದರೆ, ಕೋಳಿಯ ಅಂದರೆ ವೈಲ್ಡ್ ರೆಡ್ ಜಂಗಲ್ ಫೌಲ್ ನಾಟಿ ಕೋಳಿ ಅಂತ ಏನು ಹೇಳಿದ್ನಲ್ಲ, ಅದರ ಹಿಂದಿನ ಪೂರ್ವಜರು ಅಂದರೆ ಆ್ಯನ್ಸಿಸ್ಟರ್ಸ್ನ ಪ್ರೋಟೋ ಚಿಕನ್ ಅಂತ ಕರಿತೀವಿ. ಆ ಎರಡು ಪ್ರೋಟೋ ಚಿಕನ್ಗಳು ಅಂದರೆ ಕೋಳಿಯಲ್ಲದ ಮತ್ತೆರಡು ಯಾವುದೋ ಸ್ಪೀಷೀಸ್ಗಳು ಮೇಟಾಗಿ ಒಂದು ಮೊಟ್ಟೆ ಕ್ರಿಯೇಟ್ ಆಯಿತು. ಆ ಮೊಟ್ಟೆಯಲ್ಲಿ ಹುಟ್ಟಿದಂತಹ ಪ್ರಾಣಿನೇ wild red jungle fowl. So ಈ ಪ್ರಶ್ನೆಗೂ ಸಹ ಉತ್ತರ ಮೊಟ್ಟೆನೇ ಮೊದಲು, ನಂತರ ಕೋಳಿ ಬಂದಿದ್ದು. ಕೊನೆಯದಾಗಿ ಕನ್ಕ್ಲೂಷನ್ ಕೊಡೋದಾದರೆ, ಕೋಳಿ ಮೊದಲ ಮೊಟ್ಟೆ ಮೊದಲ ಅಂದರೆ ಮೊಟ್ಟೆನೇ ಮೊದಲು, ಆದರೆ ಕೋಳಿ ಮೊಟ್ಟೆ ಅಲ್ಲ. ಒಂದು ನಿಮಿಷ, ಒಂದು ನಿಮಿಷ, ನನ್ನ ಮನಸ್ಸಲ್ಲಿ ಆಗ್ಲಿಂದ ಒಂದು ಪ್ರಶ್ನೆ ಕಟ್ತಿದೆ. ನೀವು ಮೊಟ್ಟೆ ಇಡ್ತೀರಾ ಅಥವಾ ಮರಿ ಹಾಕ್ತೀರಾ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?